ಬರ್ತಿದ್ದಳು ಹುಡುಗಿ ಕೈಕಲ್ ತೊಳ್ತಿದ್ದಳು.
ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನಪಾಣಿ.
ಆಡುನ ಚಿನ್ನಪಾನಿ ಹುಡುಗಿ ಹಚ್ಚುತ್ತನ ಚುಮನಿ, ಆಡುನ ಚಿನ್ನಪಾನಿ ಹುಡುಗಿ ಹಚ್ಚುತ್ತನ ಚುಮನಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚಿನ್ನಪಾನಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚಿನ್ನಪಾನಿ, ಆಡುನ ಚಿನ್ನಪಾನಿ ಹುಡುಗಿ ಆನೆ ಬಂತ ಆನಿ, ಆಡುನ ಚಿನ್ನಪಾನಿ ಹುಡುಗಿ ಆನೆ ಬಂತ ಆನಿ.
ಚ ಚ ಚ ಏನ್ ಮೊಬೈಲ್ ಬಂತಂತನ್ರಿ ನಾ. ಏನ ಅವನವನ ಆಡಿ ಬತ್ ಅಂದ್ರ ಪಾಪ ಮೊಬೈಲ್ ಕೊಡ್ಸ ಆನ್ಲೈನ್ ಕ್ಲಾಸ್ ಐತಿ ಆದತಿ ಈದತಿ ಬರೇ ಹುಡುಗಿಯಾರ ಇದನ್ನ ತೆಗ್ದಾರ್ರಿ. ಅದು ಇದು ಬಿಡ್ತಾರ್ರಿ. ಆನ್ಲೈನ್ ಕ್ಲಾಸ್ ಹತ್ತಾರು, ಬರೀ ಆನ್ಲೈನ್ದಾಗ ಇರ್ತಾರ. ಸಾಲಿ ಕಲಿದ್ ಬಿಟ್ಟು ಈಗಿನ ಈಗ ಹೆಂಗ್ ಚಾಲೂ ಆಗೈತಪ್ಪ ಅಂದ್ರ
ಹಲೋ.
ಬರೇ ಆದಾತು ಇದಾತು ಊರು ಸಾವಿರನ ಮಾಡಾಕತ್ಯಾರ್ರಿ.
ಕಡಿಮೆ ಆತ ಕೊರೋನಾ ಓಪನ್ ಆತ ಲಗ್ನ, ಲಿಮ್ಮನ್ನಿ ಸತ್ಯ ಸತ್ಯ ಕಂಗಾಲಾಗೇನ. ಹೊರಗ ಬಾ ಗೆಳತಿ ಹೊರಗ ಬಾ, ಹೊರಗ ಬಾ ಗೆಳತಿ ಹೊರಗ ಬಾ. ಕಡಿಮೆ ಆತ ಕೊರೋನಾ ಓಪನ್ ಆತ ಲಗ್ನ, ಕಡಿಮೆ ಆತ ಕೊರೋನಾ ಓಪನ್ ಆತ ಲಗ್ನ, ಲಿಮ್ಮನ್ನಿ ಸತ್ಯ ಸತ್ಯ ಕಂಗಾಲಾಗೇನ. ಹೊರಗ ಬಾ ಗೆಳತಿ ಹೊರಗ ಬಾ, ಲಗತ್ ಬಾ ಗೆಳತಿ ದೌಡ ಬಾ.
ಬಂದ್ರ ಮಾಮಣ್ಣ ಬುಲೆಟ್ ಗಾಡಿ ಹೊಡಿ ಪಡು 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 ಹೊಡಿ ಪಡು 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 ಪಡು. ಏ ನಡ್ಯಾಕ ಮಾವಗಳ ಪಿಕಿ ಪಿಕಿ ನೋಡತಾರ ಮನದಾಗ ಕೈತಿ ದಡ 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 ಮನದಾಗ ಕೈತಿ ದಡ ದಡ ದಡ. ಮಾವ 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 ನರಕ ಮಾವ ಏ ಮಾವ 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 ನರಕ ಮಾವ.
ಗಿಡ್ಡಿ ಸೈಕಲ್ ಹತ್ಯಾಳ ಕನ್ನಡ ಶಾಲೆಗೆ ಹೊಂಟಾಳ ಮೋಜ ಮುರ್ತ್ಯಾಳ.
ಗೆಡ್ಡು ಸೈಕಲ್ ಹತ್ತಾಳ ಕಲ್ಲರ್ ಸಾಲಿಗೆ ಹೋಗ್ತಾಳ, ನನ್ನ ಕರೆದ ಕರ್ತಾಳ ಹುಡುಗಿ ತುಣುಕತ ಬರ್ತಾಳ. ಸರ್ಕಾರ ಕೊಟ್ಟ ಸೈಕಲ್ ಹುಡುಗಿ ಮಾಡಬಾರದಿಲ್ಲ, ಅರೆದ ಹುಡುಗರ ಕೈಯಾಗ ಸಿಕ್ಕರ ನೀನು ಅಳಗಾಲ. ಗಿಡ್ಡಿ ಸೈಕಲ್ ಹತ್ತಾಳ ಸಾಲಿಗೆ ಹೋಗ್ತಾಳ, ನನ್ನ ನಡ್ಕತ ಬರ್ತಾಳ, ಹುಡುಗಿ ದಿಮಾಕ ಮಾಡ್ತಾಳ.
ಇವೆಲ್ಲ ಹಳೆವದು. ಹತ್ತಿ ಚಿಲ್ಲಿ ಪ್ಲೇಟ ಹೋಗುವಾಗ ಮಾಡತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲೇಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದ ಪ್ರಿನ್ಸಿಪಾಲ ನಿಮ್ಮವ್ವ ಮಾಡಿಸಿಳ ಪಾಠ ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಿಳ ನಂಗ ಮಾಟ.
ಕರಿ ಕಂಬಳಿ ಬುಟ್ಟಕ್ಕ ಹಾಸ.
ಕರಿ ಕಂಬಳಿ ಬುಡಕಲಿ ಹಾಸ, ಕರಿ ಕಂಬಳಿ ಬುಡಕಲಿ ಹಾಸ, ಮಾಡೋಲ ಹುಡುಗ ಡ್ಯಾನ್ಸ. ಏ ಹುಡುಗಿ ನೇರಿಯ ಬಲ್ಗುರ್ಸ, ಮಾಡೋಕೆ ಟೈಮ ಪಾಸ. ಕಡಿಗಡದ ಕೊಡತೇನ ಈ ಪಾರ ಸೌಕಾಸ. ಏ ಕಳ್ಳಿ ಏ ಮಳ್ಳಿ ಸುಳ್ಯಾಕೆ ಏ ಹರ್ಸು ಇಲ್ಲನ ಹರ್ಸು.
ಹೌದಾ? ಹೌದು.
ಕರಿಗಂಬಳಿ ಬಡಕಲಿ ಹಾಸೆ, ಮಾಡೋಲ ಟೈಮ ಪಾಸ, ಮಾಡೋಲ ಟೈಮ ಪಾಸ.
ಇದು ಬೇಡ ಈಗ ಯಾವತ್ತೀನಿ ನೋಡು.
ತಿಂಡಿತ್ತಂದ್ರ
ಏ ಏನಪ್ಪ?
ಮೇಡಮ್ ಮಾರ.
ಅವಂದಿಲ್ಲ, ನಿಂದೈತನ ತಿಂಡಿ ಹೇಳು.
ನಮ್ಮ ತಿಂಡಿ ನೋಡ್ಬೇಕಾದ್ರೆ ಬೆಳತ್ತ ನಾಳೆ ಹರ್ಯಾಣ ಮಟ್ಟ ಆದ್ರೂ ತಿರುದಿಲ್ಲ.
ಯಾರ ದೋಸ್ತ ನಿನ್ನ ತಿಂಡಿ ತೀರ್ಸಾಕಂತನ ಬಂದಿನಿ.
ನಾವು ನೋಡಾಕ ನಿಂತದು ನಿನ್ನ ತಿಂಡಿ.
ಏನ ತಿಂಡಿ?
ಹಾ, ಗಿಂಡಿ ಕಣ್ಣಲ್ಲಿ 10,000 ನಾವ
ಬಾ.
ಬಾಂಡೆಗಾರೇನ್ರಿ?
ಆ ಅಲ್ಲ
ನೋಡ್ಕೋ ತುಂಬಾರ್ ಬಂದಾರ್ರಿ.
ಅದ ನೋಡು ದೋಸ್ತ, ಇವತ್ತು ನಿಂದ ತಿಂಡಿ ತೀರುತ್ತಾ ಅಥವಾ ನಾನು ನಿಂದ ತಿಂಡಿ ತೀರ್ಸಕ್ಕಿನ ನೋಡ ಬಿಡೋಣ.
ನೋಡಿ ಹೋಗೋಣ ತಡೆ ಜಾತ್ರೆಯಾಗ ಒಮ್ಮೆ.
ಬೇಡ ಹಂಗೆ ಇಲ್ಲ ಯಪ್ಪ.
ಗಿಂಡಿ ಕಣ್ಣಲ್ಲ
ನೀವೇನ್ ಬಿಡ್ರಿ,
ಹಾ
ಗಜ್ಮ ಮಾಡ್ತೀರಿ,
ನೀವೇನ್ ಬಿಡ್ರಿ,
ತಡಿ ತಡಿ, ಮಾಮ ಏನ ಅನ್ನಕತ್ತಾನ? ಏನು?
ಗಜ್ಮ ಮಂದಿ ಕೂತೈತೆ ಅಲ್ಲಿ,
ನೀವೇನ್ ಬಿಡ್ರಿ.
ಏ ತಡಿ, ಏನು ಗಜ್ಮಾ ಮಂದಿ 11 ತಿಂಗಳ
ಗಜ್ಮ ಮಂದಿ ಕೂತಾರ ಅಲ್ಲಿ. ಹಾ, ನಾವು ಶ್ರಾವಣ ತಿಂಗಳದಾಗ ಭಜನೆ ಮಾಡಾಕತ್ತಿದ್ವಿ, ಗಜ್ಮ ಮಾಡೋದು ಬಿಟ್ಟಿದ್ವಿ.
ಇಲ್ಲ ಕೇಳು, 11
ಕೇಳ ಅಲ್ಲಿ ಕೂತ್ ಹುಡುಗರ್ನ,
11 ತಿಂಗಳನ್ನ ಬರೇ ಗಜಮನ ಮಾಡೋದತ್ಲೆ, ಒಂದು ತಿಂಗಳರ ಭಜನ ಮಾಡ್ರಿ.
ಶ್ರಾವಣ ತಿಂಗಳದಾಗ ಭಜನೆ ಮಾಡ್ಬೇಕಲ್ಲ ಮತ್ತ ಅದನ್ನ ತಿಳ್ಕೊಳಿ.
ಮತ್ತ ನಾ ಏನಂದೆ?
ಮಹೇಶನ ಹೆಂಗಪ್ಪ ಮತ್ತ?
ನಮ್ ಡೈರೆಕ್ಟ್ ಗಜ್ವಾನೆ,
ಏ ನಾವು ಮಾಡ್ದಟ್ಟಿದ್ದು ಭಜನೆ ಮಾಡತ್ತಿದ್ವಿ ಈಗ.
ಏನ ಯಾವಾಗ ನೋಡಿದ್ರ ಬರೇ ಗಜಮನಾನ?
ನಮ್ ಡೈರೆಕ್ಟ್ ಗಜ್ವಾನೆ.
ಏ ನಾವು ಮೊದ್ಲು ಹೇಳತ್ತಿದ್ವಿ, ಮಹೇಶನ ಮೊದ್ಲು ಹೇಳಾಕತ್ಯಾನ, ನಾವು ಭಜನೆ ಮಾಡಾಕತ್ತಿದ್ವಿ.
ಏ ಇಲ್ಲ ಕೇಳು, ಇಲ್ಲ ಕೇಳು, ಏ ತಡ್ಕೋರೋ ಮರೆ, ಯಾಕೆ ಅವಸರ ಮಾಡ್ತಿ?
ನೀ ಅವಸರ ಮಾಡಾಕತ್ತಿದ್ದಿ, ಅಲ್ಲಿ ಮಹೇಶನ ಅವಸರ ಮಾಡಾಕತ್ಯಾನ, ಟೈಮ್ ಭಾಳ ಓವರ್ ಆಗೈತೆ ಅಂತೇಳಿ.
ನೋನಲೇ ಇರೋದ ಉಪ್ಪು ಹಚ್ಚಿದ ಮೀನ್ ಇದ್ದಂಗ ಅದಿದಿ, ತಡ್ಕೋ, ಗಂಟ್ರ ಮಾಂಸನ ಹರ್ಕೊಂಡಿದ್ದಿ ನೋನ.
ನಾವು ನಾನು ಮಹೇಶನ 30 ಬೈ 40 ಪ್ಲಾಟ್ ಆಗ್ಯಾಳ ನೋಡಲ್ಲ,
ಏನಾಗೇನಿ
30 ಬೈ 40 ಪ್ಲಾಟ್ ಆಗೈತಿ. ನಾವು ಉಪ್ಪು ಹಚ್ಚಿದ ಮೇನ್ ಆಗೈತಿವ, ನೀ 30 ಬೈ 40 ಪ್ಲಾಟ್ ಆಗೈತಿ ನೋಡಲ್ಲಿ.
ಹಕ್ಕ ನೋನ ನಾ ಪ್ಲಾಟ ಯಪ್ಪ. ಇಲ್ಲ ಕೇಳ, ಹೆಂಗ ಮಾಡೋದು?
ಹಿಂಗ ಭಜನೆ ಮಾಡೋದು ಮಹೇಶನ ಇವ್ರನ್ನ ಹಿಂಗ.
ಯದಿ ಮೇಲೆ ಶಾದಿ ಕಿಟಕಿಟ ಮಾಡ ಮದುವೆ, ಯದಿ ಮೇಲೆ ಶಾದಿ ಕಿಟಕಿಟ ಮಾಡ ಮದುವೆ, ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮೇಲ, ಹೆಂಡತಿಯ ಕೂಡ ಹೋಗೋ ಗಾಡಿಯ ಮೇಲ, ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮೇಲ, ಹೆಂಡತಿಯ ಕೂಡ ಹೋಗೋ ಗಾಡಿಯ ಮೇಲ.
ಶಾದಿ
2020
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ್ ಯಮನಾರ್ತವ ಕೂದಲ.
ಅದರ ಮನೆಯ ಬಾಗಲ ಕಪ್ಪನ ಹೆಲ್ಲಾಕಿ ನೆಂಪಿಗೆ ಬರಬಾಕಿ ಗುಂಪಿನಾಗ ತರಲಲ್ಲ ಕೈ ಮಾಡಿ ಕರಿಯಾಕಿ ವಾಟಿಕ ಶಾಂಪು ಶಾಂಪು ಡೋವ ಶಾಂಪು ಹಚ್ಚಿ ಮನದ ಎಲ್ಲ ಚಂದ ನರ್ತವ ಕೂದಲ, ಎಲ್ಲ ಚಂದ ನರ್ತವ ಕೂದಲ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ ಜರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ ಜರ ಅಂಜಿಕೆ ನನಗಿಲ್ಲ.
ಏನ ಗೆಚ್ಚ ಕುಣಿತಾಳೋ ಯಪ್ಪ ತಕತೈ ಮಾವ ಆಟ ಬರ್ಸ.
ಎನ್ನ ಸ್ಕ್ರೀನ್ ಕಾರ್ಡ್ ಹೊಸದಾಕ್ಸು, ಅವನವನು ಯಾವ ಬಳ್ಳಿಟ್ರು ಟಚ್ ಆಗವಲ್ದಪ್ಪ ಇದು. ಹಲೋ ಹಲೋ,
ಬಂದ್ರ ಮಾಮನ ಬುಲ್ಲಟ್ ಗಾಡಿ.
ನಿಂದ ಮಾಡ ಹೋಯ್, ನಾ ಮಾಡ್ಲಿ ಅದನ್ನ.
ನಾನ ಮಾಡಾಕತ್ತೀನಿ ಈಗ, ನೀ ಹೆಂಗ್ ಮಾಡಾಕ್ ಬರ್ತೈತಿ?
ಸ್ವಲ್ಪ ಇಲ್ಲಿ ಕೇಳ, ದಿನ ಊರಾಗ ನೀ ಮಾಡಿದ ರಗಡ್ ಮಂದಿ ನೋಡ್ಯಾರ, ಇವತ್ತು ನಾ ಮಾಡ್ತೀನಿ.
ಹಾ, ನೀ ಮಾಡೋದು ಯಾವಾಗ ಬಿಟ್ಟದಿ?
ಸುಮ್ಮನೆ ನೋಡೋದು ಅಟ್ಟ ನಾಟಕ.
ನೀ ಮಾಡೋದು ಯಾವಾಗ ಬಿಟ್ಟದಿ?
ಹಾ
ವರ್ಷಕ್ಕೆ ಒಂದು ನಾಟಕ ಮಾಡೋರು ನಾವು, ದಿವಸ ಮಾಡಾಕಿ ನೀ ನೀನು ಮೆರ್ಸಾಕ ನಾವು ಆಕತ್ತೇನು?
ಹೌದು, ಅಟ್ಟ ತಿಳ್ಕೊಂಡು ಸುಮ್ಮಿರಬೇಕು ಅಟ್ಟ.
ಹಾಂ,
ಹಲೋ ಹಲೋ, ಏ ಹೋಗ ಹೋಗ. ಮೊದ್ಲ ಈಗ ತಣ್ಣಗ ತಂಡಿ ಬಿಟ್ಟೈತಿ, ಇದ್ರಾಗ ತಿಂಡಿ ಅವಸವನ್ನಿ. ಆ ಹಾ ಹಾ ರೀ, ನಾನ ನೋಡ್ರಿ, ನಾ ನಿಮ್ಮ ಹತ್ರ ಏನು ಅರ್ಬಿ ಹೊಲಕ್ಕೆ ಹಾಕಿನಲ್ಲ, ಮಸ್ತ್ ಹೊಲಿಬೇಕು.
ಎಲ್ಲ ಸುಳ್ಳ.
ಏ ಊರಾಗಿನ ಹುಡುಗರೆಲ್ಲರೂ ಅವನು ನನ್ನ ಬೆನ್ನ ಹತ್ತಿ ಬರ್ಬೇಕು. ಒಂದ್ ನಮ್ಮನೆ ಗಿಚ್ಚು ಹೊಲಿಬೇಕ್ರಿ, ಗಿಚ್ಚು ಹೊಲಿಬೇಕು. ಆ ಇಡ್ತೀರಾ? ಬ್ಯಾಡ ಬಿಡ್ರಿ, ನಾನ ಇಡ್ತೀನಿ, ನೀವ ಬ್ಯಾಸರಾಗಿಲ್ಲ ಇಟ್ಟಿಟ್ಟು
ಎಂತದೂ ಇಲ್ಲ.
ಇಡ್ಲ್ಯಾ? ಹಾ ಇಡ್ತೀನಿ.
ಇಟ್ಟು ನೋಡು, ಇದ್ರಾಗೂ ಸೌಂಡ ಇಲ್ಲ. ಹೆಂಗಂತಿದ? ಇವ ಇದ್ರ ಹೆಣ ಎತ್ಲಿದ್ರ ಕುಣಿಯಾಗಿಟ್ಟು ಕುಡ್ಕೋದ ಬರ್ಲಿ, ಹೋಗುದು ಬಂದು ಉಗ್ಗಿ ಉಂಡಿ ಗಾಡಿ ಕುಂದ್ರಿಸಿ ಕೊಟ್ಟು ಬರ್ಲಿ, ಸಿದಿಗಿ ಕಡೆ ಸಿಂಗಾರ ಮಾಡ್ಲಿ, ಇದ್ರ ಚೊಣದಾಗ ಚೋಡ್ಲಿ ಮೇಲೆ, ಇದ್ರ ಉಡ್ದಾರ್ದಾಗ ಉಪ್ಪು ತುಂಬಲಿ, ಕಣ್ಣ ಖಾರ ತುಂಬಲಿ, ಮೂಗುನ ಗೂಟ ಬಡಿಲಿ.
ಏನ ಹೆಂಗಸ ಇದ್ರಿಗೆ ಬರೋ ಮೀಸಿ ಮಾವ ಕಾಣಿಲ್ಲ ಯಾಕ ಇದ್ರಿಗೆ ಭಾಗ ಗುಂಡಿನ ಮುರಿತ ಯಾಕ ಹಿಡಿದು ಹರಕ ಚೀಲ ಹಿಡಿದು ಗುಣಿ ತುರ್ಕೊಂಡು ಇಲ್ಲ.
ಸಸ್ತಾದಾಗ.
ಯಾಕಲೆ ಹರಾಮ್ಕೋರ, ಹಳೆ ಹರಾಮ್ಕೋರ, ಕನಗಿನ ಕರ್ ಕಾಣಿಸ್ತವೇನಿಲ್ಲ. ಎದ್ರಿಗೆ ಬರೋ ಹುಡುಗಿಯರಿಗೆ ಆಯ್ತಿಲ್ಲ ಲೇ. ಯಾರ್ನೇ?
ಸ್ಲೋ ಸ್ಲೋ ಹರಾಮ್ ಕೊರಲ್ಲ ಕಣೇವ. ಕಸದಾಗ ರಸ ತಗದ ಕಲ್ಲು ಪಡಿಯಾಗ ಬೀಜ ಬಿತ್ತೆ ಬೆಳಿ ತೆಗಿಯೋ ರಾಜ್ಕುಮಾರ್ ಬಂಗಾರದ ಮನುಷ್ಯ ಅದಾನ.
ಜಗದ್ ನಾನು ಏನಂದಿ? ನನ್ನ ಹರಕು ಚೀಲದಾಗ ನಿನ್ನ ಮುರುಕು ಗುಣಿ ಇಡ್ತೀಯ?
ಹಾ,
ಹೋಗ ಹೋಗ ಕೆಸಬಾಯಿ, ನಿನ್ನಂತ ಎಟ್ಟು ಗುಣಿ ಆಡೋಗಿಲ್ಲ ನನ್ನ ಚೀಲದಾಗ.
ಎಲ್ಲಾ ಗುಣಿನ ಬೇರೆ, ನನ್ನ ಗುಣಿನ ಬೇರೆ.
ಏನ ನಿಂದೈತಿ? ಏನ ನಿನ್ನೆಂತ ಗುಣಿನೋ? ನಡಿಯೋ ನಡಿ
ಒಮ್ಮೆ ಇಟ್ಕೊಂಡ್ ನೋಡ, ನೀವು ಹೋಗುದು ಅಲ್ಲೇ ಐತಿ ಸಂಗನಟ್ಟಿ ದಡಿಯ ಗುಡಿ ಬಿಟ್ಟ
ಬಾರು ವ್ಯತ್ತೆ. ಎಟ್ಟ ಅಂದ್ರ ಹಾರಾಡ ಮಗನ, ಎಟ್ಟಂತ ಹಾರಾಡ್ತಿ? ಇನ್ನೊಂದು 3 ತಾಸು ಹಾರಾಡು, ಕೊಟ್ಟಕ್ಕಿ ನಡ್ಕೊಂಡು ಕುಂದ್ರು ಅಂತಿ ಅಟ್ಟ ಕೆಲಸ. ಹೌದೇನೋ ಹುಡುಗ, ನನ್ನ ಬೆಳ್ಳಿ ಕಡಗ, ಅಣ್ಣವ್ರ ಹೆಸರು ಹೇಳ್ಕೊಂಡು ನೀ ಬದುಕ್ತೀಯ?
ಬದುಕಬೇಕಂತ ಮಾಡಿ ನನ್ನ ಒಲವಿನ ಹೆಣ್ಣೆ.
ಏಯ್ ಈಗ ಬಂದ ನೆಬಸ್ತನ್ ತಡಿ, ಹಂಗ್ಯಾಕ ಅವಸರನ ಅದಕ್ಕೂ? ಏ ಮಾಮ್, ನೀ ಪೂಚು ನೀ ಪೂಚು.
ಇಲ್ಲ ನಾ ಶಟ್ಕೊ, ನೀ ಬಂದು ಹೆಂಗೆ ಶಟ್ಕೊಲ್ ಹೇಳು?
ವಾ
ಅದು ಬದಾಮಿಂದ ಬರಾತಿದ ನಿದ್ದೆ ಹತ್ತಿಲ್ಲ 8 ದಿನ ಆತ.
ಯಾವ ಊರ?
ಅವ ಅಂದಿನೇಗ ಬದಾಮಿಕ್ ಅಂತೇಳಿ ಮತ್ ನಿಂದೇನು ಯಾಕ ಅಂದ್ರ ಅಣ್ಣವ್ರ ಹೆಸರು ಎದ್ಕೊಂಡ್ ಅಲ್ಲೋ ಅನ್ನ ದೇವ್ರ ಮುಂದೆ ಇನ್ಯಾವ ದೇವ್ರು ಇಲ್ಲ ಅಂತಾರ. ನೀ ಹೆಂಗ್ ಡಾಕ್ಟರ್ ರಾಜ್ಕುಮಾರ್ ಅಕ್ಕಿ?
ನೋಡ ಹುಡುಗಿ, ನನ್ನ ಹೆಸರು ಅರುಣ್ ಕುಮಾರ್ ಅಂತ.
ಹಾ,
ಅರುಣ್ ಕಟ್ ಮಾಡಿ ರಾಜ ಹಚ್ಚಿಬಿಟ್ರ ರಾಜ್ಕುಮಾರ್ ಆಗೋದಿಲ್ಲ ನನ್ನ ಹೆಣ್ಣೆ.
ಓ ಮೈ ಗಾಡ್, ಇವ ಡೂಪ್ಲಿಕೇಟ್ ರಾಜ್ಕುಮಾರನು ಅನ್ಕೊಂಡೆ ನಾ, ಅದನ್ನ ಅನ್ಕೊಂಡೆ. ಆ ಒರಿಜಿನಲ್
ತರ್ತಡ ಮಣಿ ಹೊಕ್ಕ ಬಿಡುದಿಲ್ಲ ನಿನ್ನ ಬಿಟ್ಟರ ಜಾತಿ ಮಗನಲ್ಲ.
ಕರೆದನ್ನ ಹೊರಗ ನಿನ್ನ ಬಿಡೋದಿಲ್ಲ, ಬಿಟ್ಟರ ನಾ ಹುಡುಗಿ ಜಾತಿ ಮಗ ಅಲ್ಲ. ಕರೆದನ್ನ ಹೊರಗ ಹುಡುಗಿ ಬಿಡೋದಿಲ್ಲ, ನಿನ್ನ ಕರೆದಿಕ್ಕ ನಾ ಜಾತಿ ಮಗ ಅಲ್ಲ. ಹರೆಯದ ಹುಡುಗಿಯರ ನೋಡಿ ಹೋಗುತ್ತನ ನಾನ ಹೋಗಿ, ಹರೆಯದ ಹುಡುಗಿಯರ ನೋಡಿ ಕೂಡ ಹೊಡೆಯತನ ಹುಡುಗಿ, ಅಂತಿಂತ ಹುಡುಗಿಯರ ನಾನ ಬಿಟ್ಟ ಇಲ್ಲ. ಹರಿಯದ ಹುಡುಗಿಯರ ಹೊರತನ ಬರ್ಲಿಕ್ಕ ಜಾತಿ ಮಗ ಅಲ್ಲ ಅಂತ ನಾನ, ಬರ್ಲಿಕ್ಕ ಜಾತಿ ಮಗ ಅಲ್ಲ ನಾನ.
ಹಗರ ಮಾಮ, ಹಗರ ಜಾಗ ತಪ್ಪಿತ್ತು ಹಗರ ಹೇಳಾಕ್ ಬರಲ್ಲ. ನಮ್ಮದೇನ
ಜಾಗ ತಪ್ಪಿಡ್ಯಾಕ ಹೆಂಗಸರಲ್ಲ ನಾವ, ಬಡಿ ಜಾಗದಾಗ ಬಡದ್ರ ಗಂಡಸರತ್ತ ಮೀಸಿ ಮಾವ.
ನಮ್ಮ ಜಾಗ ಇಲ್ಲಿ ಕೇಳ, ನಮ್ಮ ಜಾಗ ತಪ್ಪಿದ್ರೆ ನಡೀತೈತೆಪ್ಪ, ನಿಮ್ಮದು ಪರ್ರಕಾತಂದ್ರ ಮುಗುಲಾಕ ಅಂತ ಹುಷಾರು.
ನಂದ ಪರಕಾದ್ರೆ ಏನು ಆಗೋದಿಲ್ಲ, ನಿಂದ ಪರಕ ಕೂದ್ರ ಮುಚ್ಚೆ ಬಿಡ್ತೈತಿ ಬಾಗಲ, ಅದನ್ನ ತಿಳ್ಕೊ.
ಅಯ್ಯೋ, ಬಾಗ್ಲ ಮುಚ್ಚೋ ಗಣಸರ್ನ ಎಷ್ಟು ಮಂದಿ ನೋಡಿ ಬಂದಿಲ್ಲೋ ನಾನು ಲೇ.
ವಯಸ್ಸು ಭಾಳ ಆಗ್ಯಾವನ್ರಿ?
ಹಾ, ಒಂದು 30 ದಾಟ ಒಟ್ಟ. ಹೌದು, ಮತ್ತ ಎಲ್ಲಾರು ಆಂಟಿ ಲವರ್ಸ್ ಆದ್ರ ನಾನು ಅಂಕಲ್ ಲವರ್ ಅಕ್ಕಿನಿ, ಅದ್ರಾಗ ಏನೈತಿ ನೋಡ.
ಹತ್ತೈತಿ ತಳ್ಳಿ ಪಿಂಚ ಜಪ್ಪರ್ಗೊಂಡಿ ಬಾಯಾಗ ಇಡತಲ್ಲ ಉಳ್ಳಿ, ಎಷ್ಟರ ಆಯ್ತು ನಿಲ್ಲ ತಿಂಡಿ.
ಹೌದಾ?
ಹತ್ತೈತಿ ತಳ್ಳಿ ಪಿಂಚ ಜಪ್ಪರ್ಗೊಂಡಿ ಬಾಯಾಗ ಇಡತಲ್ಲ ಉಳ್ಳಿ, ಎಷ್ಟರ ಆಯ್ತು ನಿಲ್ಲ ತಿಂಡಿ. ಸಂದಾಗ ಬಂದ ಸಿಕ್ಕಿದ ಈಗ ಸುಮ್ಮನ ಹುಡುಗಿ ನೀನು, ತಡ್ಕೊಳ್ಳಬೇಕ ನೋಮ. ಹತ್ತೈತಿ ತೌಡಿ ಪಿಂಚ ಜಬ್ಬರ್ಗೊಂಡಿ ಬಾಯಾಗ ಇಡತಲ್ಲ ಉಳ್ಳಿ, ಎಷ್ಟರ ಐತಲಿಲ್ಲ ತಿಂಡಿ, ಎಷ್ಟರ ಐತಲಿಲ್ಲ ತಿಂಡಿ.
ಬಾರಪ್ಪ, ಹೊಲ ಏನ್ ನಿನ್ವಾದವೋ ಏನ್ ಸಾವ್ಕಾರ ಏನಾರ ಬಾಡಿಗೆ ಹೊಡಿತೀಯೋ?
ನೋಡ ಹುಡುಗಿ, ಈ ಊರಿಗೆ ದಾನ ದೇವೇಗೌಡ 1000 ಎಕರೆ ಸರ್ದಾರ, ಅವನು ಎಲ್ಲ ನಾನೇ ಗಳೆ ಹೊಡಿತಾನ, ಅದ್ರ ಜೋಡಿ ನನ್ನೂ ಹೊಡ್ಕೋತಾನ.
ಹಾ, ಅಯ್ಯಯ್ಯೋ, ಈಗ ಈ ಪರಿ ತೇಕಾಕತ್ತಿ ಬೆಳ್ತಾನೆ ಹೆಂಗ್ ಮಾಡ್ತಾನಿವ?
ಏನ ತೇಕ್ ಐತ್ರಿ ಬಿಡು ಮಗಾನ ಅಲ್ಲ, ಎಂತಿಂತವ ಬಿಟ್ಟಿಲ್ಲ, ಇನ್ ಇದ್ಯಾವ ದಂಡಿ
ಒಟ್ಟ ನೀ ತೇಕೊಂತರ ಮಾಡೋಣ ಗೊತ್ತಾಗತ್ ನನಗ. ಹೌದು,
ಹೇಳಿ ಕೇಳಿ ಸಂಘನ ಇಟ್ಟಿದ, ಸಂಕಟ ಬಿಡುದನ ಇದ.
ನೀ ಸಮಾಧಾನ ತಗೋ ಮೊದಲ, ನೀ ಸಮಾಧಾನ.
ನೀ ಮಾಡ್ಕೋ ಯವ್ವ.
ಹಗರಪ್ಪ ಹಗರ. ಓ ಮಹಾಪ್ರಭು, ನೀವೇನಿಲ್ಲಿ?
ನೀವು ಬಂದಿರಿ, ನಾವು ಬಂದೆವು.
ಎದಕ್ಕ?
ಭಜನಾ ಮಾಡಕ್.
ಯವ್ವ, ನನ್ನ ಪುಣ್ಯ, ಗಜಮ ಮಾಡಕ್ ಅನ್ಲಿಲ್ಲ.
ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡದಿತ್ತ ದ್ವಾಸವ್ವ.
ಯಪ್ಪ.
ಗಡಿ ಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಬಡದಿತ್ತಲ್ಲವ್ವ. ಗಡಿ ಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಬಡದಿತ್ತಲ್ಲವ್ವ. ಸುಳ್ಳು ಮಾಡಬೇಡ ಸಂಗಮಾಗಿ, ರೇಣುಕ ಮಾಡಬೇಡ ಗಂಗವ್ವ, ಮಾಳತ್ತಿ ಬಡಗಿ ನಿನ್ನ ಗಂಗವ್ವ. ಗಡಿ ಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಬಡದಿತ್ತ ಗಂಗವ್ವ. ಗಡಿ ಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಬಡದಿತ್ತ ನಿಲ್ಲವ್ವ.
ಹಂಗಲ್ಲದು. ಲವ್ವಾತೋ ಲಪಡಾತೋ ಮಣ್ಣೆಯುಂದ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರಿ ಎನತಿತ್ತು. ನೀ ಅಲ್ಲಿ ನಾ ಇಲ್ಲಿ, ಮರೆತುವುದಾತ ಮನದಲ್ಲಿ, ನಾ ತಿರುಗಿದ ಜಾಗ ಆತ ಈಗ ಖಾಲಿ. ಲವ್ವಾತೋ ಲಪಡಾತೋ ಮೊನ್ನೆ ಇವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತಿತ್ತು.
ಜಾತ್ರೆಗೆ ಬಾರ ಪಾತರಗಿತ್ತಿ ಬದಾಮಿ ಬೆಳ್ಳಕ್ಕೆ, ಜಾತ್ರೆಗೆ ಬಾರ ಪಾತರಗಿತ್ತಿ ಬದಾಮಿ ಬೆಳ್ಳಕ್ಕೆ, ಸಂಗಮಟ್ಟಿ ಜಾತ್ರೆ ಆಗ ಸರ್ಕಾರಿ ಸೇರಿ ಕೊಟ್ಟುಕೊಂಡ ಬರಬಾಕಿ, ಸಂಗಮಟ್ಟಿ ಜಾತ್ರೆ ಆಗ ಸರ್ಕಾರಿ ಸೇರಿ ಕೊಟ್ಟುಕೊಂಡ ಬರಬಾಕಿ. ಜಾತ್ರೆಗೆ ಬಾರ ಪಾತರಗಿತ್ತಿ ಬದಾಮಿ ಬೆಳ್ಳಕ್ಕೆ, ಜಾತ್ರೆಗೆ ಬಾರ ಪಾತರಗಿತ್ತಿ ಬದಾಮಿ ಬೆಳ್ಳಕ್ಕೆ, ಸಂಗಮಟ್ಟಿ ಜಾತ್ರೆ ಆಗ ಸರ್ಕಾರಿ ಸೇರಿ ಕೊಟ್ಟುಕೊಂಡು ಬರಬಾಕಿ, ಸಂಗನಟ್ಟಿ ಜಾತ್ರೆ ಆಗ ಸರ್ಕಾರಿ ಸೇರಿ ಕೊಟ್ಟುಕೊಂಡು ಬರಬಾಕಿ.
ಬಾಂಡೆಗಾರೇನ್ರಿ?
ಅಲ್ಲಪ್ಪ, ಗ್ಯಾಸ್ ಒಲೆ ರಿಪೇರಿ ಮಾಡ.
ಜಿದ್ದಿಗೆ ಬಿದ್ದ ಕುಣಿತಾಳ ಬಾದಾಮಿ ಹಣ್ಣ, ಇಕ್ಕಿ ಮಾರಿ ಮ್ಯಾಗ ಚಂದ್ರನ ಕಳಿಯ.
ಏನ ನೋಡಿ ಸಣ್ಣನ ಸೊಂಟ ಹೋತನ ತಿಳಿಯ ಕೆಟ್ಟ, ಏನ ಈಕಿಯ ಸಣ್ಣನ ಸೊಂಟ ಹೋತನ ತಲೆ ಕೆಟ್ಟ. ಜಿದ್ದಿಗೆ ಬಿದ್ದ ಕುಳಿತ ಬಾದಾಮಿ ಹಣ್ಣ, ಹುಡುಗರು ನೋಡಿ ಈಕಿದಂಗ ಆಗ್ಯಾಳ ಬಣ್ಣ, ಈಕಿಯ ಸೊಂಟ ನೋಡಿ ಹೋದಲು ನನ್ನ ತಲೆಯ ಕೆಟ್ಟ, ಈಕಿಯ ಸೊಂಟ ನೋಡಿ ಹೋದಲು ನನ್ನ ತಲೆಯ ಕೆಟ್ಟ. ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ,
ಹಾ, ಏನ್ ಮಾಡೋದು ಮುಂದೆ? ಏನ್ ಮಾಡೋದು?
ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತೆ.
ಆಹಾ, ಏನ ಮಾತಾಡೋದು ಗೀತಾಡೋದು ಏನಿದ್ರು ಹಳೆ ಪ್ಯಾಷನ್. ಈಗೇನಿದ್ರು ಓನ್ಲಿ ಕುಸ್ತಿ ಕಬಡ್ಡಿ. ಅವಾಗ ನೋಡು ಡೈರೆಕ್ಟ್ ಗಜಮನ.
ಹೆಂಗದಿಯವ?
ಹಿಂಗದಿ ನೋಡಪ್ಪ.
ಮೊದಲ ನೀ ಯಾರು?
ಯಾರು?
ಮೊದಲ ನೀ ಯಾರು?
ಸುವರ್ಣ.
ಊರ್ ಮೀನ್ರಿ.
ಯವ್ವ ಏಳು ಮಿನ್ರಿ.
ಊರ್ ಮೀನ್ರಿ.
ಏ ಏಳು ಮಿನ್ರಿ.
ಹಚ್ಚ ಹಚ್ಚ ನಾವು ಹಿಂಗ್ಯಾಕ್ ಬಣ್ಣ ಹತ್ತೈತಿ? ಇದು ಬೆಣ್ಣಿ ಬರ್ಕೊಂಡು ನಾಯಿತೈತೆ. ಹಚ್ಚ ಕಾಲ್ ಬ್ಯಾಳಾರ ಕಿತ್ತಬೋಣ್ ನಾಯಿ ಆಗೈತಿ ಮಗಂದ, ಹಂಗ ಬೆಣ್ಣ ಹತ್ತಿ ಬಿಡ್ತೈತಿ. ನನಗರಿ ನನ್ನ ಮಗಳು ಚಿಂತೆ ಹತ್ತೈತಿ. ಶಾರು ಎಲ್ಲದಿವಿ? ಶಾರು ಎಲ್ಲದಿವಿ ಮುದುಕಿ?
ಅಪ್ಪ ಅಪ್ಪ, ನಾನು ನಿನ್ನ ಮಗಳು ಶಾರು. ಬಾಯಿ ಮಾಡಬೇಡ ಬಾಳ ಜೋರು.
ಇಲ್ಲೇ ಕೊಡದ್ ಬಿದ್ದಾವ ನಿನ್ನ ಹಸಿರು ಬಳಿ ಚೂರು.
ಅವು ಬಾಚೂರ ಅಲ್ರಿ ಸಾವ್ಕಾರ.
ನಿನ್ನೆ ಇದ್ರಾಗ ಹೇಳಕ್ ಕರ್ಸ್ಯಾಂಡ್ಲಿ ಜೋಕುಮಾರ.
ಯಪ್ಪ ಯಪ್ಪ,
ಮುಚ್ಕೋರೋ ನಿಮ್ಮ ಅವನು ಮುಚ್ಕೋ, ಬಾಯಿಗಪ್ ಮುಚ್ಕೋ. ಅಲ್ಲ, ಪೂಜೆಗೆ ಸಂತಿ ಮಾಡ್ಕೊಂಬಾ ಸಟ್ನ ಚೀಲ ಕೊಟ್ಟು ಕಳಿಸ್ರ. ನೀ ಅರಿ ಚೀಲ ಹರ್ಕೊಂಡ್ ಬಳಿ ಮುರ್ಕೊಂಡ್ ಚೈನಾ ಕಿತ್ಕೊಂಡ್ ಕಾಲ್ ಕೆದರ್ಕೊತ ನಿಂತದಿಲ್ಲ ಯವ್ವ.
ಏನ್ ಮಾಡುದ್ರಿ ನಿಮ್ಮ ಮಗಳು ಒಟ್ಟ ಸುಮ್ಮ ನಿಂದ್ರವಾಳ.
ಮತ್ತೇನೋ ಮಗಣ, ನಿನ್ ಕೂಡ ತ್ಯಾಕಿ ಬಡ್ಕೊಂಡ್ ಡ್ಯಾನ್ಸ್ ಮಾಡ್ಕೋತ ನಿಂದಿರ್ಬೇಕಾಗಿತ್ತನ.
ಓ ಮಹಾಪ್ರಭು, ನೀವೇನಲ್ಲಿ?
ಹಂಗ ಬಂದಿರಾಡ್ರಿ ನಾಟಕ ನೋಡಾಕ.
ಇವನ್ನೇ ನೋಡ್ತಾರ ಕಂಜೂಸ್ ನನ್ ಮಗ.
ಆಚೆ ಕನ್ನಡದಾಗ ಮಾತಾಡಕ್ ಏ ನಿಮ್ಮ ಅವನ ಹಂಗ ಏನ ಎಲ್ಲಾರ ಮುಂದೆ ಹಿಂಗ ಹಿಂಗ ಮಾಡ್ಕೋತ ಆಚೆ ಕನ್ನಡದಾಗ ಮಾತಾಡಕ ಕಾಮ್ ಕಸ್ತೂರಿ.
ನಿನ್ನವನ ಏನನ್ ಮಾತಾಡ್ತೀಯಲ್ಲ
ಹೌದು ಆ ತಂಗಿ, ಹೆಗ್ಗಣ ಮಾರಿ ಹುಡುಗ ಯಾರು?
ಇವ ಗೊತ್ತಿಲ್ಲ ನಿನಗ? ಆ ಓ ಏನಪ್ಪ ಕಾಕ? ಕಾಕ ನೀ ಅಲ್ಲೇ ಕುಂದ್ರಪ್ಪ. ಹಾ ಯಪ್ಪ, ಇವ್ರು ಯಾರು ಗೊತ್ತನು?
ಹಾ
ಸಾವ್ಕಾರ್ದು ಕುಂಟಿ ಹಿಡ್ದು ರಂಟಿ ಹೊಡಿಯೋ ಬಂಟದಾನ
ಹೌದಣ್ವ, ಈ ಕರಿ ಬಂಟ್ ಎಲ್ಲಿದ್ವ? ಹೌದ್ ತಂಗಿ, ಇವ್ ಮುಳ್ಳು ಗಂಟೆ ಸುಳ್ಳು ಗಂಟೆ ಮಗ ಕರಿ ಕುಂಟೆ ಅಲ್ಲಣ?
ಅವನ ಇವ.
ಅಲ್ಲ, ಗಜಮ ಮಾಡು ಮುತ್ಯ, ಗಜ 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 ಗಜಮ.
ಹೌದು.
ಏ ಮಗಣ,
ಸಾಕು ಬಿಡ್ರಿ. ನೀನು ಅವ ಮುಗಿಸಿದ್ರು ನೀವು ಮುಗ್ಸವಲ್ರಲ್ಲ ಅದನ್ನ.
ಹೆಂಗ ಮುಗಿತೈತೆ ಗೆಳತಿ?
ಬ್ಯಾಡೋ ಬ್ಯಾಡೋ, 11 ತಿಂಗಳು ಗಜಮಾನ ಆಗೈತಿ, ಒಂದು ತಿಂಗಳು ಭಜನ ಮಾಡಿ ಏನಾಗುಲ್ಲ.
ಹಾ
ಶ್ರಾವಣ ಮುಗ್ಯಾಕ ಬತ್ತ, ಇನ್ನೇನ ಭಜನ ಏನು ದಡಲ್ಲ ಪಡಲ್ಲ,
ಎಷ್ಟು ಇರ್ಲಿ, ಒಂದ್ 15 ದಿನ ತಡ್ಕೊಂಡು ಇನ್ನೊಂದು 15 ದಿನ ತಡ್ಕೋ.
ತಡ್ಕೋದ ಆಗೋದಿಲ್ಲ ನಮಗೆ.
ಹೌದಾ?
ಅದಲ್ಲೋ ಮಗಣ,
ಮಿಕ್ಕಿದಕ್ಕಿಲ್ಲ ಐತಿ.
ಹಾ
ನಿನ್ನ ಬಗದಾಳ ಬಾಯಿ ನಿಂದರ್ಸ. ಯಾಕಂದ್ರ ನನಗ ಮುತ್ತೆ ಅನ್ಬೇಡ. ಮುತ್ತೆ ಅಂದಂದ್ರ ಸಟ್ನ ನಾನು ಹತ್ತಿ ಹೊಲ ಕರ್ಕೊಂಡ್ ಹೋಗಿ ಹತ್ಯಾಗ ಈಚೆ ಕೊಲ್ತಾನ ಮಗಣ ನೀನು. ಕೊಪ್ಪಳದಿಂದ ಹಪ್ಪಳ ಸ್ಯಾಂಡಿಗೆ ತಗೊಂಡ್ ಬಿಜಾಪುರದಿಂದ ಕನ್ಯಾ ತರಿಸಿ ಮಾಲೇಪುರದ ಮೆರವಣಿಗೆ ಮಾಡಿ ನನಗೆ ಮದುವೆ ಮಾಡಕ್ ನಾಳೆ ಬರತ್ತಾರ ಮಗಣ. ನೀ ನನಗ ಮುತ್ತೆ ಅನ್ಬೇಡ.
ಏನು ಮಾವ, ನೀನ ಮುದುಕಾದಿ ನೊಂದ್ ಆಗಾಕ ನಿತ್ಯ. ನಿನ್ನ ಮಗಳನ್ನ ಯಾವಾಗ ಕೊಟ್ಟು ನನ್ನ ಕುಸ್ತಿ ಹಿಡ್ಸಾವ.
ನಿನ್ನ ಕೊಡಕ.
ಬಾರುವ ಮಗಳ, ಹೋಗುಣು ಬಾ. ನಾವು ಈ ಮಗನು ಕೂಡ ನಮ್ದೇನ.
ತಡೀರಿ ಮಾಮಾರ ಮುಚ್ಚಾರ. ಮಾವ ನಿನ್ನ ಮಗಳಂತ ಕೇನೈತೋ ಮಗಳೇನೈತೋ?
ಊಟ ಕಟ್ಟಡ ಹುಡುಗರಂದ್ರ ಗಿಡಕದ್ದನ ಏನೈತಿ? ನೀನು ನಮ್ಮ ಅಪ್ಪನ ಬಿಡಂಗಿಲ್ಲ ಅಂತೀಯಲ್ಲೋ ಮರ್ರೆ, ಎಟ್ಟರ ಬರ್ಗೆಟ್ಟಿಯೋ.
ಏನು ನಿಮ್ಮ ಅಪ್ಪನ ಲಗ್ನ ಹಾಕಿ ನಿತ್ತ ನಿನ್ನ ಕೊಲ್ಲನಾತ್ಯಾನ, ಮತ್ತ ಅವನೇ ಗಂಟು ಬೀಳನಾತಿ ನೀನು.
ಅಜ್ಜ ಅನಬೇಡ, ಅಜ್ಜ ಅನಬೇಡ,
ನನಗ ಗಂಟು ಬಿದ್ದು ಏನ್ ಮಾಡಾವ?
ಅದಕ್ಕ ನಿನ್ನ ಮಗಳನ್ನ ಕೊಡೋ ಮಾವ.
ಕಾಯಿ ನಾ ಕೊಡುತ್ತಕ.
ಕಾಯಿ ಹಣ್ಣಾಗೆ ತಿನ್ನು ಬಿಟ್ರ ನೋಡಿ ಗೊತ್ತಾಯ್ತ ನಿನಗೆ ಈಗಿನ ಕಾಲ್ಮಾನ ಹೆಂಗೈತೆ. ಡೈರೆಕ್ಟ್
ನಡಿ ನಾವು ನಡಿ ಹೋಗೋಣ.
ಹೋಗೋಣ.
ಹಲೋ, ಅತ್ತ ಇರೋದು 6 ತಿಂಗಳ, ಸಸಿ ಇರೋದು 3 ತಿಂಗಳ, ನಾಟಕ ಇರೋದು ವರ್ಷದಾಗ ಒಂದೇ ದಿನ. ಆದ್ರ ಎಲ್ಲ ಸೇಪ್ರು ಚಂದಂಗೆ ಕೂತ ಹೊತ್ತು ಇರೋ ತರ ನಿಂತು ನೋಡ್ರಿ. ಏನ ಕಸ್ಕೊಂಡ ಮತ್ತ? ಏ ಹೇಳಾಕ್ದೇನೆ ಮತ್ತೆ ಕಸ್ಕೊಂಡ್ಬಿಟ್ರಿ ಅಮ್ಮ. ನಮ್ಮ ಬುಸುಗ ಪಾತ್ರ ಅದ, ನಮ್ಮ ಬುಸುಗ್ ಪಾತ್ರ ಅದ.
ನನ್ನ ಮಾವಂತ ಬಸು ಬರೋರು 601 ರೂಪಾಯಿ ಬಂದ್ ಸಿಗತ್ತೆ.
ಮಲ್ಲು ಅದಪ್ಪನವ್ರ ಇವರಾದ್ರೆ 101 ರೂಪಾಯಿ ಕೊಟ್ಟಿದ್ದಾರೆ, ಅವರ ಬಂದು ಸ್ವೀಕರಿಸ್ಬೇಕು.
ಹಲೋ, ಈ ನಮ್ಮ ನಾಟಕ ಸಂಘಕ್ಕೆ ಧನ ಸಹಾಯ ಮಾಡಿದಂತ ರವಿ ಮಾ ದಲಾಲ್ 1000 ರೂಪಾಯಿ, ಆನಂದ್ ಮಾ ಮಣಿಗೆ 1000 ರೂಪಾಯಿ, ರಾಜು ಸೈದಾಪುರ್ 1000 ರೂಪಾಯಿ, ಸಿದ್ದನಗೌಡ ಪಾಟೀಲ್ 2000 ರೂಪಾಯಿ, ಮಾನಿಂಗ್ ಕಂಟಿ 500 ರೂಪಾಯಿ, ಚನ್ನಬಸು ಯರಗಟ್ಟಿ 2000 ರೂಪಾಯಿ, ಚೆನ್ನಯ್ಯ ಚೆಟ್ಟಿಮಠ್ ಗುರುಗಳು 2000 ರೂಪಾಯಿ, ಚನ್ನಪ್ಪನ ಪಟ್ಟಣ ಶೆಟ್ಟಿ 2000 ರೂಪಾಯಿ, ಮನೋಹರಣ್ಣ ಕೆಂಪಾಡ್ 1000 ರೂಪಾಯಿ, MD ಪಟ್ಟಣ ಶೆಟ್ಟಿ 1000 ರೂಪಾಯಿ, ಜಗದೀಶ್ ಜಕ್ಕನವರ್ 1000 ರೂಪಾಯಿ, ಸಿದ್ದನಗೌಡ ರಾ ಪಾಟೀಲ್ 2000 ರೂಪಾಯಿ, ಮಾನಿಂಗ್ ಪುರ್ವಂತ್ 1000 ರೂಪಾಯಿ, ಸುಭಾಷ್ ಹಂಜಿ 1000 ರೂಪಾಯಿ, ಅಶೋಕ್ ಕಾಸಿರ್ಗೋಳ್ 2000 ರೂಪಾಯಿ, ಮಾಲಿಂಗಣ್ಣ ಲೋಕುರಿ 1000 ರೂಪಾಯಿ, ಬಸವರಾಜ್ ಹೆಗ್ಗಾಣಿ 1000 ರೂಪಾಯಿ, ಲಕ್ಷ್ಮಣ್ ಅಮ್ಮನಿಗೆ 1000 ರೂಪಾಯಿ, ಗಿರ್ಮಲ್ ಬಾಕೋತ್ 1000 ರೂಪಾಯಿ. ನಾಟಕದ ಕಮಿಟಿ ವತಿಯಿಂದ 2000 ರೂಪಾಯಿ. ಈ ಎಲ್ಲ ಮಹನೀಯರಿಗೆ ತುಂಬಾ ಧನ್ಯವಾದಗಳು. ಜಯವೀರ್ನ ಪಾತ್ರಕ್ಕೆ ಪ್ರಕಾಶ್ ಹೊರಟ್ಟಿ ಮತ್ತು ಈರು ಹೊರಟ್ಟಿ ಅವರು 200 ರೂಪಾಯಿ ಕೊಟ್ಟಿದ್ದಾರೆ. ಜಯವೀರ್ನ ಪಾತ್ರಧಾರಿ ಬಂದು ಸ್ವೀಕಾರ ಮಾಡಬೇಕು ವಿನಂತಿ.
ನಮ್ಮ ಮಾವನಿಗೆ ನಾವು ತುಂಬಾ ಆಭಾರಿಯಾಗಿರ್ತೇನೆ.